Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ರಂಗರಾಯರ ಕುರಿತ ಇನ್ನೊಂದು ಸಂಚಿಕೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Raj Kumar ಅವರಿಗೆ ಹೇಗೆ ತುಂಬ ಅದ್ಭುತ ಸಿನಿಮಾಗಳನ್ನು ರಂಗರಾಯರು ಕೊಟ್ಟರು, Vishnuvardhan ಅವರಿಗೆ ಕೂಡ ಅಂತಹ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಸಿನಿಮಾಗಳ ಬಗ್ಗೆ ನಾನು ಈ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಿಮಗೆ ತಕ್ಷಣ ನೆನಪಾಗುವುದು ನಗಿಸುವುದೇ ಸ್ವರ್ಗ ಅನ್ನೋ ಹಾಡು, Vishnuvardhan ಹಾಡಿರೋದು. ನಾಗಕಾಳ ಭೈರವ ಸಿನಿಮಾ, ತಿಪಟೂರು ರಘು ಇದರ ನಿರ್ದೇಶಕರು. ಇದರಲ್ಲಿ ಒಲವಿನ ಸರಿಗಮ ಒಂದಿದೆ. Vishnuvardhan ನೇ ಹಾಡಿರುವ ನಗುವ ಒಂದು ಹಾಡಿದೆ, ಅದು ಜಾನಕಿಯವ್ರ ಜೊತೆಗೆ ಹಾಡಿದ್ದಾರೆ. ಬಹಳ ವಿಭಿನ್ನವಾದಂಥ ಹಾಡಿದು. ಕಲ್ಲು ವೀಣೆ ನುಡಿಯಿತು ಕೂಡ ತಿಪಟೂರು ರಘು ಅವರೇ ನಿರ್ದೇಶನ ಮಾಡಿದಂಥ ಸಿನಿಮಾ. ಇದರಲ್ಲಿ ನನ್ನ ದೇವನ ವೀಣಾವಾದನ ಅಂತ ಒಂದು ಹಾಡಿದೆ. ಅದು ತುಂಬ ಅಂತರಂಗದ ವೀಣೆಯ ಸ್ವರಗಳನ್ನು ರಂಗರಾಯರು ಅದ್ಭುತವಾಗಿ ಹಿಡಿದಿಟ್ಟಂಥ ಹಾಡಿದು. ಈ ಸರಿಗಮಪ ಸುಂದರಿ ಅಂತ ಒಂದು ಹಾಡಿದೆ, ಇದು ಬಹಳ ಅದ್ಭುತವಾದಂಥ ಹಾಡಿದು. ಇದಾದಮೇಲೆ ಕಥಾನಾಯಕ ಸಿನಿಮಾ ಪಿ ವಾಸು ಅವರು ನಿರ್ದೇಶನ ಮಾಡಿದ್ದು ನಿಮ್ಗೆ ಗೊತ್ತಿದೆ. ಆಪ್ತ ಮಿತ್ರರಾದಂತಹ ಸಿನಿಮಾ ಕೊಟ್ಟಂಥ ಪಿ ವಾಸು ಅವರು ನಿರ್ದೇಶನ ಮಾಡಿದಂಥ, ಸ್ವತಂತ್ರವಾಗಿ ನಿರ್ದೇಶನ ಅವ್ರ ಜೊತೆಗೆ ಮಾಡ್ತಾಯಿದ್ರು, ಸಂತಾನಮ್ಮ ಅವ್ರ ಜೊತೆಗೆ ಮಾಡ್ತಾಯಿದ್ರು. ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ ಮೊದಲ ಸಿನಿಮಾ ಕಥಾನಾಯಕ. ಈ ಕಥಾನಾಯಕದಲ್ಲಿ ಬಹಳ ಸುಂದರವಾದ ಹಾಡುಗಳಿದೆ. ನನ್ನದೇ ವೀಣೆಯು ಮಿಡಿಯುತ್ತಿದೆ, ಹೊಸ ರಾಗವನ್ನು ಹೊಸ ತಾಳವನ್ನು, ಬಹಳ ಇಂಟ್ರೆಸ್ಟಿಂಗ್ ಆದಂಥ ಹಾಡದು. ಆಮೇಲೆ ಇದರಲ್ಲಿ ಒಂದು ಜನಪದ ಶೈಲಿಯ ಒಂದು ಹಾಡಿದೆ, ಬಳ್ಳಿಲಿ ಕುಂಬಳಕಾಯಿ ಅಂತೇಳಿ. ಅದನ್ನು ಉದಯಶಂಕರ್ ಹಾಡನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಬರೆದಿದ್ದಾರೆ. ಇದಾದ ಮೇಲೆ ಇನ್ನೊಂದು ಬಹಳ ಕುತೂಹಲಕಾರಿಯ ಸಿನಿಮಾ ರಂಗರಾಯರು ಮಾಡಿದ್ದು ಕರ್ಣ. ಕರ್ಣ ಮೂಲತಃ ಹಿಂದಿಯ ಸಾಹಿಬ್ ಸಿನಿಮಾದ ರೀಮೇಕ್ ಅದು. ಈ ಸಾಹಿಬ್ ಸಿನಿಮಾ ಕೂಡ ಬೆಂಗಾಲಿಯ ಒಂದು ಸಿನಿಮಾದ ರೀಮೇಕ್. ರಾಜಾರಾಮ್ ಅಂತ ಹೇಳಿ ಮೂಲತಃ ಬೆಂಗಾಲಿ ನಾಟಕ ಅದು. ಮತ್ತು ಈ ಇಡೀ ಸಿನಿಮಾದ ಕತೆ ಒಂದು ಫುಟ್ಬಾಲ್ ಆಟಗಾರನ ಮೇಲೆ ಡಿಪೆಂಡ್ ಆಗಿರೋದು ನಿಮ್ಗೆ ಗೊತ್ತಿದೆ. ಕಲ್ಕತ್ತಾದಲ್ಲಿ ಫುಟ್ಬಾಲ್ಗೆ ಬಹಳ ದೊಡ್ಡ ಕ್ರೇಜ್ ಇದೆ. ಹೀಗಾಗಿ ಈ ಸಿನಿಮಾ ಕತೆ ಈ ಥರದಲ್ಲಿ ರೂಪುಗೊಂಡಿತ್ತು. ಇದನ್ನು ಕನ್ನಡಕ್ಕೆ ತರಬೇಕು ಅಂತ ನಿರ್ಧಾರ ಮಾಡಿದವರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು. ಇದರ ಹಕ್ಕುಗಳನ್ನು ತಗೊಂಡ ಮೇಲೆ ಬಾಬು ಅವರು ಹಿಂದಿನಲ್ಲಿ ಬಹಳ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದರಿಂದ ಕನ್ನಡದಲ್ಲಿ ಇದನ್ನು ಭಾರ್ಗವ ಅವರಿಗೆ ಇದರ ನಿರ್ದೇಶನವನ್ನು ಕೊಡ್ತಾರೆ. ನಿಮಗೆ ಒರಿಜಿನಲಿ ಅನಿಲ್ ಕಪೂರ್ ಅವರು ಮಾಡಿದ್ದಾರೆ. ಆಮೇಲೆ ತಂದೆಯ ಪಾತ್ರವನ್ನು ಅಲ್ಲಿ ಉತ್ಪಲ್ ದತ್ ಅವರು ತುಂಬ ಅದ್ಭುತವಾಗಿ ಮಾಡಿದರು. ಇದನ್ನು ಕನ್ನಡಕ್ಕೆ ತೊಗೊಂಡು ಬಂದರೆ ಒಂದು ದೊಡ್ಡ ಚಾಲೆಂಜ್ ಇತ್ತು ಕನ್ನಡದಲ್ಲಿ.
ಯಾಕೆ ಅಂದರೆ ಸಾಹಿಬ್ ಒರಿಜಿನಲಿ ನೀವೇನಾರು ನೋಡಿದರೆ ಒಂಥರ ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ ಅದು. ಮ್ಯೂಸಿಕಲಿ ನನಗೆ ವಸ್ತು ಮತ್ತು ಕತೆ ಸಿನಿಮಾ ಸಕ್ಸಸ್ನಲ್ಲಿ ಹೇಳ್ತಾ ಇಲ್ಲ, ಮ್ಯೂಸಿಕಲಿ ಒಂದು ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ. ಆಗ ಬಪ್ಪಿ ಲಹರಿ ಯುಗ ಬಾಲಿವುಡ್ಡಲ್ಲಿ ನಡೀತಿದ್ದ ಕಾಲ. ಸಾಹಿಬ್ನಲ್ಲಿ ಬಹಳ ಗಟ್ಟಿಯಾಗಿ ನಿಮಗೆ ಕೇಳಿಸೋದೇ ಬಪ್ಪಿ ಲಹರಿ ಟ್ಯೂನ್ಗಳು. ಅದರಲ್ಲೂ ಯಾರ್ ಬಿನಾ ದಿನ್ ಕಹರೆ ಈ ಹಾಡನ್ನು ಆಗಿನ ಯಂಗ್ಸ್ಟರ್ಸ್ ಎಲ್ಲ ಪಾರ್ಟಿಯಲ್ಲೂ ಹಾಕ್ಕೊಂಡು ಕುಣಿತಾ ಇದ್ರು. ನೋಡಿ, ರಂಗರಾಯರು ಅದನ್ನು ಹಾಗೆ ಕನ್ನಡಕ್ಕೆ ತಗೊಂಡು ಬಂದಿದ್ದಾರೆ, ಆದರೆ ಅದರ ಸ್ಟ್ರಕ್ಚರನ್ನು ಚೇಂಜ್ ಮಾಡಿದ್ದಾರೆ. ಪ್ರೀತಿಯೇ ನನ್ನುಸಿರು ಅಂತೇಳಿ ಆ ಹಾಡನ್ನು ನೀವು ಕೇಳಿರ್ಬೋದು. ಇದನ್ನು ಕುತೂಹಲಕಾರಿ ಸಂಗತಿ ಅಂತಂದರೆ, ಹಿಂದಿನಲ್ಲಿ ಬಪ್ಪಿ ಲಹರಿ ಮತ್ತು ಎಸ್ ಜಾನಕಿ ಹಾಡಿದ್ದಾರೆ, ಕನ್ನಡದಲ್ಲಿ ಎಸ್ ಜಾನಕಿನೇ ಹಾಡಿದ್ದಾರೆ, ಅವ್ರ ಜೊತೆಗೆ SP Balasubrahmanya ಮಾಡಿದ್ದಾರೆ. ಬಪ್ಪಿ ಲಹರಿ ಟ್ಯೂನನ್ನು ಅರಗಿಸ್ಕೊಂಡು ತರೋದು ಅಷ್ಟು ಸುಲಭ ಅಲ್ಲ, ಅದು ರಂಗರಾಯರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟಾದ ಹಾಡು ಸಿನಿಮಾದ ಅಂತ್ಯದಲ್ಲಿ ಬರ್ತಕ್ಕಂತಹದ್ದು, ಅದು ಆ ನಾಯಕನ ತ್ಯಾಗ ನಿಷ್ಠೆ. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ನಾನು ಹೇಳಬೇಕು, ಕರ್ಣ ಸಿನಿಮಾನ ಕನ್ನಡಕ್ಕೆ ತರಬೇಕು ಅಂತ ಅಂದ್ಕೊಂಡಾಗ ಇದರಲ್ಲಿ ಕ್ರಿಕೆಟನ್ನು ಯಾಕೆ ತರಬಾರ್ದು ಅಂತ ಹೇಳಿ ರಾಜೇಂದ್ರ ಸಿಂಗ್ ಬಾಬು ಅವರು ಯೋಚನೆ ಮಾಡಿದರು. ಯಾಕಂದರೆ ಫುಟ್ಬಾಲ್ ಕ್ರೇಜ್ Karnataka ದಲ್ಲಿ ಯಾವಾಗಲೂ ಇಲ್ಲ ಅನ್ನೋ ಕಾರಣಕ್ಕೆ. ಆದರೆ ಇಲ್ಲ, ಇದಕ್ಕೆ ಫುಟ್ಬಾಲೇ ಒಂದು ಸಂಕೇತವಾಗಿ ಬರುತ್ತೆ ಅಂತ ಹೇಳಿ ಒಪ್ಪಿಸಿದವರು ಉದಯಶಂಕರ್. ಇದರಲ್ಲಿ ಹಿಂದಿನಲ್ಲಿ ಕ್ಯಾ ಕಬರ್ ಕ್ಯಾ ಪತಾ ಅಂತ ಒಂದು ಹಾಡು ಕಿಶೋರ್ ಕುಮಾರ್ ಹಾಡಿದ್ದಾರೆ. ಇದು 6 ನಿಮಿಷ 35 ಸೆಕೆಂಡ್ಗಳಷ್ಟು ಬಹಳ ಸುದೀರ್ಘವಾದಂಥ ಹಾಡು, ಇಡೀ ನಾಯಕನ ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂಥ ಹಾಡದು. ಇದನ್ನು ಕನ್ನಡಕ್ಕೆ ತರುವಾಗ ರಂಗರಾಯರ ಮೂಲದ ಟ್ಯೂನನ್ನು ಬಿಟ್ಟಿದ್ದಾರೆ, ಅದರ ಪಾಸಿಬಿಲಿಟಿಯನ್ನು ಇಟ್ಕೊಂಡಿದ್ದಾರೆ. ನನಗೆ ಈ ವ್ಯತ್ಯಾಸ ನೀವು ಗಮನಿಸಬೇಕು. ಅದರ ಹಾಡಿನ ವಿಸ್ತಾರ ಏನಿದೆ ಅದು ನನಗೆ ಇಟ್ಕೊಂಡಿದ್ದಾರೆ, ಆದರೆ ಆ ಟ್ಯೂನನ್ನು ಬದಲಾಯಿಸ್ಕೊಂಡಿದ್ದಾರೆ. ಆ ಕರ್ಣನಂತೆ ನೀ ದಾನಿ ಆದೆ ಅಂತ ತೊಗೊಂಡು ಬಂದಿದ್ದಾರೆ. ಮತ್ತು ಉದಯಶಂಕರ್ ಅವರ ಸಾಹಿತ್ಯಿಕ ಶಕ್ತಿ ಕೂಡ ಇದರಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಕರ್ಣ ಅನ್ನೋ ಹೆಸರು ಕೊಟ್ಟಿದ್ದು ಉದಯಶಂಕರ್. ಆ ಕರ್ಣನ ತ್ಯಾಗ, ತನ್ನ ಅಂಗವನ್ನು ಇನ್ನೊಬ್ಬರಿಗೆ ದಾನ ಮಾಡೋದು, ಈ ಥರದ್ದೆಲ್ಲ ಪೌರಾಣಿಕ ಹಿನ್ನೆಲೆಗಳನ್ನೆಲ್ಲ ಈ ಹಾಡಲ್ಲಿ ತಗೊಂಡು ಬಂದಿದ್ದಾರೆ ಅವರು. ಇದರಲ್ಲಿ ಈ ಸಿನಿಮಾದಲ್ಲಿ ಉತ್ಪಲ್ ದತ್ ಹಿಂದಿಯಲ್ಲಿ ಏನು ಅದ್ಭುತ ಪಾತ್ರ ಮಾಡಿದರು ಅಷ್ಟೇ ಅದ್ಭುತವಾಗಿ ಅಶ್ವಥ್ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಸಂಬಂಧಪಟ್ಟ ಒಂದು ಘಟನೆಯನ್ನು ನಾನು ಹೇಳಲೇಬೇಕು. ಸಿನಿಮಾ ಫುಲ್ಲು ಇನ್ನೇನು ಅಂತಿಮ ಸಿದ್ಧಗೊಳ್ತಾ ಇದೆ ಅಂದಾಗ KS Ashwath ಅವರ ಡಬ್ಬಿಂಗ್ನಲ್ಲಿ ಒಂದು ಸಣ್ಣ ಸಮಸ್ಯೆ ಆಗಿದೆ, 2-3 ಸೆಂಟೆನ್ಸ್ಗಳು ಹಿಂದೆ ಮುಂದೆ ಆಗಿದೆ, ಲಿಪ್ಪು ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತು. ಸೊ ಅದು ಇದನ್ನು ಸರಿ ಮಾಡದೆ ನೀವು ಸಿನಿಮಾ ರಿಲೀಸ್ ಮಾಡೋಕ್ಕಾಗಲ್ಲ. ಅದು ಹಾಗಾಗಿ ಅಶ್ವಥ್ ಎಲ್ಲಿದ್ದಾರೆ ಅಂತ ಹುಡುಕಿದ್ರೆ ಅದೊಂದು ಮದುವೆಗಾಗಿ ಅವ್ರು ಬೆಂಗಳೂರಿಗೆ ಬಂದಿರ್ತಾರೆ ಅದೃಷ್ಟವಶಾತ್. ಅವಾಗ ಅವರು ಕೇಳ್ತಾರೆ, ಅವರು ನೀವು ಎಲ್ಲಿದ್ದೀರಾ ಅಂತಂದರೆ ಇಲ್ಲಿ ಬೆಂಗಳೂರಲ್ಲೇ ಇದ್ದೀನಿ ಅಂತಂತಾರೆ. ಹಿಂಗೊಂದು ಸಣ್ಣ ಸಮಸ್ಯೆ ಆಗಿದೆ, ನೀವು ಒಂದು 10 ನಿಮಿಷ ಬಂದು ಹೋದರೂ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಅಶ್ವಥ್ ಬರ್ತಾರೆ. ಬಂದು ಆ ಡಬ್ಬಿಂಗ್ನ ಸಮಸ್ಯೆ ಏನಿತ್ತು ಅದನ್ನು ಪರಿಹಾರ ಮಾಡಿಕೊಟ್ಟು ಹೋಗ್ತಾರೆ. ಅದಾದಮೇಲೆ ನಿರ್ಮಾಪಕರು ಬಾಬು ಅವರು ಅವ್ರಿಗೆ ಚೆಕ್ ಕೊಡುವಾಗ ಈ ಒಂದು ದಿನದ ಡಬ್ಬಿಂಗ್ನ ಕೆಲಸವನ್ನು ಸೇರಿಸಿ ಚೆಕ್ ಕೊಟ್ಟಿರ್ತಾರೆ. ಇದನ್ನು ಅಶ್ವಥ್ ವಾಪಸ್ ಕೊಟ್ಟು ಹೇಳ್ತಾರೆ, ಇಲ್ಲ ಇದು ನನ್ನ ತಪ್ಪಿನಿಂದಾಗಿದ ಸಮಸ್ಯೆ ಇದು, ನನ್ನ ತಪ್ಪನ್ನು ನಾನು ಸರಿ ಮಾಡೋಕ್ಕೆ ಬಂದಿದ್ದಕ್ಕೆ ನೀವು ನನಗೆ ಕೊಡಬೇಕಾಗಿರಲಿಲ್ಲ, ಇದನ್ನು ನಾನು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಇದು ಅಶ್ವಥ್ ಅವರ ದೊಡ್ಡ ಗುಣ. ಕರ್ಣದ ಬಗ್ಗೆ ಮಾತಾಡುವಾಗ ನಾನು ಅದನ್ನು ಯಾವಾಗಲೂ ನೆನಪು ಮಾಡ್ಕೊಳ್ತೀನಿ. ಕರ್ಣ ಹೇಗೆ, ಕರ್ಣದಲ್ಲಿ ಒಂದು ಹಾಡು ಬಪ್ಪಿ ಲಹರಿಗೆ ಸವಾಲು ಒಡ್ಡು ಅಂತ ಬಂದಿರತಕ್ಕಂಥ ಹಾಡು, ಆಹಾ ನನ್ನ ಜೊತೆಯಲ್ಲಿ ನೀನಿರುವಾಗ ಅಂತ ಒಂದು ಹಾಡೋದು. ಬಪ್ಪಿ ಲಹರಿಗೆ ಬಾಲಿವುಡ್ಡಲ್ಲಿ ಏನು ದೊಡ್ಡ ದೊಡ್ಡ ಟ್ರೆಂಡ್ ಸೆಟ್ಟಿಂಗ್ ಇತ್ತು, ಪಾಪ್ನ ರಾಜ ಅಂತೆಲ್ಲ ಇತ್ತಲ್ಲ, ತನಗೂ ಅಂಥದ್ದೊಂದು ಟ್ಯೂನ್ ಮಾಡೋಕ್ಕೆ ಬರುತ್ತೆ ಅಂತ ರಂಗರಾಯರು ತೋರಿಸ್ಕೊಡ್ತಾರೆ ಇದೆ ಇದು. ತುಂಬ ಒರಿಜಿನಲ್ಲು ಇಲ್ಲದೆ ಇರ್ತಕ್ಕಂಥ ಹೊಸ ಸೃಷ್ಟಿ ಇದು. ಆಹಾ ನನ್ನ ಜೊತೆಯಲ್ಲಿ ನೀನಿರುವಾಗ ಹಾಡಿನಲ್ಲಿ BGMನ ಎಫೆಕ್ಟು, ಹಡಗಿಂದು ಟ್ರೈನಿಂದು ಇದನ್ನೆಲ್ಲ ಓವರ್ಲ್ಯಾಪ್ ಮಾಡಿದ್ದಾರೆ. ಆವಾಗಿನ್ನೂ ಮಲ್ಟಿ ಟ್ರ್ಯಾಕ್ಗಳು ಬರ್ತಾ ಇದ್ದ ಕಾಲ, ಈ ಥರದ ಎಫೆಕ್ಟ್ಗಳನ್ನೆಲ್ಲ ಕೂಡ ತುಂಬ ಕಷ್ಟ ಇತ್ತು. ರಂಗರಾಯರು ಇದನ್ನು ತುಂಬ ಅದ್ಭುತವಾಗಿ ಬರೆದಿರೋ ಥರ ನನಗೆ, ನಾನಾಗಲೇ ಹೇಳ್ದಂಗೆ ಒಂಥರ ಸವಾಲು ಥರ ತಗೊಂಡು ಈ ಹಾಡನ್ನು ಸೃಷ್ಟಿ ಮಾಡಿದ್ರ ಅಂತ ನನಗನ್ಸುತ್ತೆ. ಅಂದರೆ ನಾವು ರಂಗರಾಯರನ್ನು ಬಹಳ ಮೆಲೋಡಿಯಲ್ಲಿ ನೋಡ್ತಾ ಇರ್ತೀವಲ್ಲ, ಅವ್ರ ಪಾಪ್ಗಳನ್ನು ಕೂಡ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂಥೇಳಿ. ಈ ಮೂಲ ಸಿನಿಮಾದ ಹಾಡುಗಳೆಲ್ಲ ಬಹಳ ಜನಪ್ರಿಯವಾದಾಗ ರಿಮೇಕ್ ಮಾಡುವಾಗ ಸಂಗೀತ ನಿರ್ದೇಶಕರಿಗೆ ಒಂದು ಬಹಳ ದೊಡ್ಡ ಸವಾಲಿರುತ್ತೆ. ನಮ್ಮಲ್ಲಿ ಬಹಳ ಸಂಗೀತ ನಿರ್ದೇಶಕರು ಏನು ಮಾಡ್ತಾರೆ ಅಂದರೆ, ಮೂಲದ ಎಲ್ಲ ಹಾಡುಗಳನ್ನು, ಯಜಮಾನ ಫಾರ್ ಎಕ್ಸಾಂಪಲ್ಲು, ಮೂಲದಲ್ಲಿ ಏನೇನು ಟ್ಯೂನ್ ಇತ್ತೋ ಅದೇ ಟ್ಯೂನನ್ನು ಇಡ್ತಾರೆ, ಅಲ್ಲಿಗೆ ಇವ್ರ ಕೆಲಸ ಇನ್ನೇನೂ ಇಲ್ಲ. ಅಥವಾ ಸ್ವಾತಿ ಮುತ್ಯಂ ಏನು ಹಾಡುಗಳ ಟ್ಯೂನ್ ಇತ್ತು ಒಂದು ಅಕ್ಷರ ವ್ಯತ್ಯಾಸ ಇಲ್ಲದೆ ಹಾಗೆ ತೊಗೊಂಬರೋದು. ರಂಗರಾಯರ ಬಗ್ಗೆ ನಾವು ಮರೆಯಲೇಬಾರದಂಥ ಸಿನಿಮಾ ಬಂಧನ. ರಂಗರಾಯರ ಹೆಸರನ್ನು ಚಿರಸ್ಥಾಯಿಯಾಗಿ ನಿಲ್ಲಿಸಿದಂಥ ಸಿನಿಮಾ ಬಂಧನ. ಬಂಧನ ಒಂಥರ Vishnuvardhan ಗೆ ಕೂಡ ದೊಡ್ಡ ಬ್ರೇಕ್ ಕೊಟ್ಟಂಥ ಸಿನಿಮಾ. ಅವರು ಸಾಕುರಂಗ ಚಿತ್ರರಂಗ ಅಂತೆಲ್ಲ ಅಂದಾಗ ಅವ್ರಿಗೆ ಚೇತರಿಕೆಯನ್ನು ಕೊಟ್ಟಂಥ ಸಿನಿಮಾ. ಉಷಾ ನವರತ್ನರಾಮ ಅವರ ಈ ಕಾದಂಬರಿಯನ್ನು ಮೂಲತಃ ಮಾಡಬೇಕು ಅಂತ ಹೊರಟಿದ್ದು ಅನಂತನಾಗ್ ಲಕ್ಷ್ಮಿಗೆ. ಆಮೇಲೆ ಇದನ್ನು ಇಷ್ಟಪಟ್ಟವರು ಕಲ್ಪನಾ, ಆ್ಯಕ್ಚುಲಿ ಬಂಧನ ಸಿನಿಮಾ ಮಾಡಬೇಕು ಅಂತ ಇಷ್ಟಪಟ್ಟವರು. ಅನಂತನಾಗ್ ಲಕ್ಷ್ಮಿ Vishnuvardhan ಮಾಡಬೇಕು ಅಂತ ಅಂದ್ಕೊಂಡಾಗ ಬಾಬು ಹೇಳ್ತಾರೆ, ಇದು Vishnuvardhan ಮುಖ್ಯ ಆಗಬೇಕು, ನಂಗೆ ಲಕ್ಷ್ಮೀನ ತೊಗೊಂಡು ಬಂದುಬಿಟ್ರೆ ಲಕ್ಷ್ಮಿ ಆಗಲೇ ಭಾಳ ಪ್ರಸಿದ್ಧವಾದ ಕಲಾವಿದೆ, ಆದ್ದರಿಂದ ಇದು Vishnuvardhan ಸಿನಿಮಾ ಆಗಲ್ಲ ಅಂತ. ಬಂಧನ ಮಾಡುವಾಗ ಇನ್ನೊಂದು ಅವರಿಗೆ ಇನ್ನೊಂದು ಬಾಬು ಅವರ ಮನಸ್ಸಲ್ಲಿ ಇದ್ದಿದ್ದೇನು ಅಂತಂದರೆ, ದೇವದಾಸ್ ಮಾದರಿ ಎಲ್ಲ ಭಾಷೆಯಲ್ಲೂ ಬಂದಿದೆ ಕನ್ನಡ. ದೇವದಾಸ್ ಕನ್ನಡಕ್ಕೆ ಮಾತ್ರ ದೇವದಾಸ್ ಬಂದಿಲ್ಲ. ಆ ದೇವದಾಸ್ ಮಾದರಿಯನ್ನು ತರಬೇಕು ಅಂಥೇಳಿ ಇದಿಷ್ಟನ್ನು ರಂಗರಾಯರು ಜೊತೆಗೆ ಚರ್ಚೆ ಮಾಡಿದ್ರು. ಈ ಸಿನಿಮಾ ಒಂದು ಕಡೆ ಹೇಗಾಯಿತು ಅಂತಂದರೆ, ಬೆಂಗಳೂರಿನಲ್ಲಿ ಕುತ್ಕೊಂಡು ಬಾಬು, HV Subrao ಮತ್ತು ರಾಜಾರಾಮು ಕಥೆಯನ್ನು ಡೆವಲಪ್ ಮಾಡ್ತಾಯಿದ್ರೆ, ಚೆನ್ನೈನಲ್ಲಿ ಕುತ್ಕೊಂಡು ರಂಗರಾಯರು, RN Jayagopal, Vijayalakshmi Singh ಸಂಗೀತವನ್ನು ಡೆವಲಪ್ ಮಾಡ್ತಾಯಿದ್ರು. ಈ ಏಕ ಪ್ರಕಾರವಾಗಿ ಆಗ್ತಾಯಿತ್ತು. ಇದರ ಸಂಗೀತದ ಸ್ವರೂಪದಲ್ಲಿ ಇಲ್ಲ RN Jayagopal ಅವರ ಕೊಡುಗೆ ಕೂಡ ಬಹಳ ದೊಡ್ಡದಾಗೇ ಇದೆ ಇದು. ಮತ್ತು ಬಂಧನ ಬಹಳ ಚಾಲೆಂಜಿಂಗ್ ಆದಂಥ ಸಿನಿಮಾ ಅದು. ಹೇಗೆ ಅದನ್ನು ಡೆವಲಪ್ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಚಾಲೆಂಜ್ ಆಗಿದ್ದಂಥ ಸಂದರ್ಭ ಅದು. ರಂಗರಾಯರ ಇದರ ಹಾಡುಗಳ ಬಗ್ಗೆ ಮಾತನಾಡುವಾಗ ಒಂದು ನಾನು ನಿಮಗೆ ಹೇಳಬೇಕು. ಬಣ್ಣ ನನ್ನ ಒಲವಿನ ಬಣ್ಣ ಬಗ್ಗೆ ಬಹಳ ಜನ ಒಂದು ಕಾಮೆಂಟನ್ನು ಯಾವಾಗಲೂ ಹಾಕ್ತಾರೆ, ಅದು ಫ್ಯೂ ಡಾಲರ್ಸ್ ಮೋರ್ನ ನೇರ ನಕಲು ಅದು ಅಂಥೇಳಿ. ಹೀಗೆ ಕಾಮೆಂಟ್ ಹಾಕೋರು ಎಷ್ಟು ಜನ ಫ್ಯೂ ಡಾಲರ್ಸ್ ಮೋರ್ನ ಒಂದು ಟ್ಯೂನ್ ಅದು, ಪರ್ಕಾಲ ಡಾಲರ್ ಅಂತ ಒಂದು ಟ್ಯೂನ್ ಅದು, ಎಷ್ಟು ಜನ ಕೇಳಿದಾರೋ ಗೊತ್ತಿಲ್ಲ ನಿಮ್ಮಲ್ಲಿ. ಅದು ನೆಟ್ಟಲ್ಲಿ ಸಿಕ್ಕತ್ತೆ ನಿಮ್ಗೆ. 1965ರಲ್ಲಿ ಬಿಡುಗಡೆಯಾದಂಥ ಸಿನಿಮಾ ಫ್ಯೂ ಡಾಲರ್ಸ್ ಮೋರ್. ಇದು ಆವಾಗ ನಮಗೆ ಒಂದು ಸ್ವಲ್ಪ ಈ ವರ್ಲ್ಡ್ ಮ್ಯೂಸಿಕಲ್ಲಿ ಕೂಡ ಪಾಪ್ ಎಂಟ್ರಿ ಆಗ್ತಿದ್ದಂಥ ಕಾಲ ಅದು. ಇದನ್ನು ಬ್ಯಾಲೆನ್ಸ್ ಮಾಡುವ ಪ್ರಯತ್ನ ಅಲ್ಲಿ ಒಂದು ಮೆಲೋಡಿ ಮತ್ತು ಪಾಪ್ ಎರಡನ್ನು ಮಿಕ್ಸ್ ಮಾಡೋ ಪ್ರಯತ್ನ ಮಾಡಿದರು. ಈ ಫ್ಯೂ ಡಾಲರ್ಸ್ ಮೋರು ಮತ್ತು ಬಣ್ಣ ನನ್ನ ಒಲವಿನ ಬಣ್ಣ ಎರಡನ್ನೂ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದರಿಂದ ಇನ್ಸ್ಪೈರ್ ಆಗಿದ್ದಾರೆ ಅಷ್ಟೆ. ರಂಗರಾಯರು ತಮ್ಮ ಬಹಳ ಪ್ರಿಯವಾದ ಭೀಂಪಲಾಸಲ್ಲಿ ಅದನ್ನು ರೀಕ್ರಿಯೇಟ್ ಮಾಡಿದ್ದಾರೆ. ಅದರಿಂದ ಅಲ್ಲಿಂದ ನಕಲು ಅಂತ ಹೇಳೋದು ಬಹಳ ತಪ್ಪು. ಇದು ನಾನು ತುಂಬ ಜನ ಸಂಗೀತಗಾರರೇ ಇದನ್ನು ಕೇಳೋದಕ್ಕಾಗಿ ಇಲ್ಲಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ರಂಗರಾಯರು ನಾನು ಹಿಂದೆ ಕೂಡ ಕೆಲವು ಸಂಚಿಕೆಯಲ್ಲಿ ಹೇಳಿದೆ, ಅವ್ರು ಗಜಲನ್ನು ಹೆಂಗೆ ತಮ್ಮದಾಗಿಸ್ಕೊಂಡ್ರು, ಅಥವಾ ಬಪ್ಪಿಲಹರಿಯ ಒಂದು ಮ್ಯೂಸಿಕ್ಕನ್ನು ತಮ್ಮದಾಗಿಸ್ಕೊಂಡ್ರು. ತಮ್ಮದಾಗಿಸ್ಕೊಳ್ಳೋದು ಬೇರೆ, ಹಾಗೆ ನಕಲು ಮಾಡೋದು ಬೇರೆ. ಇದು ಫ್ಯೂ ಡಾಲರ್ಸ್ ಮೋರ್ನ ನಕಲಲ್ಲ, ಅದು ಸ್ವತಂತ್ರವಾದಂಥ ಒಂದು ಸಂಗೀತ ಪರಿಕಲ್ಪನೆ ಅದು. ಈ ಹಾಡಿನಂತೂ ಚಿತ್ರೀಕರಣ ಆಗುವಾಗ ಸುಹಾಸಿನಿಯವರು ಬಹಳ ಕೋಪ ಮಾಡ್ಕೊಂಡು ಪ್ರತಿ ಸಲ ಬಣ್ಣ ಸುರಿಬೇಕಾದ್ರೂ ನನ್ನ ಹೇರ್ ಸ್ಟೈಲ್ ಹಾಳಾಗೋಗುತ್ತೆ, ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು ಅಂತಂದಾಗ ರಾಜೇಂದ್ರ ಸಿಂಗ್ ಬಾಬು ಅವರು ಅದಕ್ಕಾಗಿಯೇ ಒಂದು ಬಾತ್ರೂಮನ್ನು ಅವ್ರಿಗೆ ಕಟ್ಟಿಸ್ಕೊಟ್ಟಂತಹ ಒಂದು ಬಹಳ ಸಾಹಸಮಯ ಇದು. ಇನ್ನೊಂದು ಈ ಬಂಧನ ಇದರಲ್ಲಿ ಇನ್ನೊಂದು ಇರ್ತಕ್ಕಂಥ ಡ್ಯೂಯೆಟ್, ಇದು ಜೈ ಜಗದೀಶ್ ಮತ್ತು ಸುಹಾಸಿನಿಗೆ ಇರ್ತಕ್ಕಂಥ ಡ್ಯೂಯೆಟ್ ಇದು. ಹಾಗಾಗಿ ಬಹಳ ಕುತೂಹಲಕಾರಿ ಸಂಗತಿ ಅಂದರೆ ಇಲ್ಲಿ ಯೇಸುದಾಸನ್ನು ಬಳಸ್ಕೊಳ್ತಾರೆ. ಈ ಹಾಡು ಕೂಡ ಬಹಳ ಬೇರೆಯಾಗಿ ಬಂದಿದೆ.
ದೇವದಾಸ್ ಮಾದರಿ ಅಂತ ನಾನು ಏನು ಹೇಳಿದೆ, ಅದರ ಎರಡು ದೇವದಾಸ್ ಮಾದರಿಯ ಹಾಡುಗಳು ಇದರಲ್ಲಿ ಇದೆ. ಒಂದು ನೂರೊಂದು ನೆನಪು ಎದೆಯಾಳದಿಂದ, ಇನ್ನೊಂದು ಪ್ರೇಮದ ಕಾದಂಬರಿ. ಈ ಪ್ರೇಮದ ಕಾದಂಬರಿಯಲ್ಲಿ SP Balasubrahmanyam ಅವರು ಕೆಮ್ಮು ಏನು ಬಂದಿದೆ ಅದನ್ನು ಅವರು ಆಫ್ the record ಮಾಡಿಲ್ಲ, ಹಾಡುವಾಗಲೇ ಅದನ್ನು ರೆಕಾರ್ಡ್ ಮಾಡಿದ್ದಾರೆ. SP ಅಂತ ಒಬ್ಬ ದೊಡ್ಡ ಗಾಯಕ ಮಾತ್ರ ಹಂಗೆ ಮಾಡೋಕ್ಕೆ ಸಾಧ್ಯ, ಯಾಕಂದ್ರೆ ನಿಮ್ಗೊಂದ್ಸಲ ಕೆಮ್ಮಿದ್ರೆ ಮತ್ತು ಆ ಟ್ಯೂನ್ ಸಿಕ್ಕಲ್ಲ ನಿಮಗೆ. ಆದರೆ SP ಅದನ್ನು ಸಾಧಿಸಿದ್ದಾರೆ, ಆ ಫ್ಲೋ ತೊಗೊಂಡು ಬಂದಿದ್ದಾರೆ. ಹಾಗಾಗಿ ಅದು ತುಂಬ ನ್ಯಾಚುರಲ್ಲಾಗಿ ಅದನ್ನು ಕಾಣಿಸುತ್ತೆ. ಇದರ ಟ್ಯೂನನ್ನು ಕೂಡ ರಂಗರಾಯರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಸಿನಿಮಾದ ಬಹಳ ದೊಡ್ಡ ಚಾಲೆಂಜಿಂಗ್ ಪೋರ್ಷನ್ ಇದ್ದಿದ್ದು ಇದರ ಕೊನೆಯ ಸನ್ನಿವೇಶ, ಇದರ ಕ್ಲೈಮ್ಯಾಕ್ಸ್ ಅಂತ ಏನು ಕರಿತೀವಿ. ಈ ಕ್ಲೈಮ್ಯಾಕ್ಸ್ ಮಾಡುವಾಗ ತುಂಬ ಎಮೋಷನಲ್ ಆದಂಥ ಸೀನ್ ಅದು. ಬಾಬು ಅವರು ಯಾವಾಗಲೂ ಹೇಳೋರು, ನಾನು 12 kg Mysuru Pak ತಂದು ಇಟ್ಕೊಂಡಿದ್ದೆ, ಎಮೋಷನಲ್ಲಿ ಬ್ರೇಕ್ಔಟ್ ಆಗಬಾರ್ದು ಅಂತ ಒಂದು ಸಲ ನಾನು ಕಟ್ ಅಂತ ಹೇಳಿದಾಗ 2 ಮೈಸೂರು ಪಾಕ್ ತಿನ್ನಿ ಅಂತ ಹೇಳ್ತಾ ಇದ್ದೆ ನಮ್ಮ ಕಲಾವಿದರಿಗೆ. ಯಾಕೆ ಅಂತಂದರೆ ಅವ್ರು ತುಂಬ ಭಾವನಾತ್ಮಕವಾದರೆ ನಂಗೆ ಅದು ಬೇಕಾದ ಎಫೆಕ್ಟ್ ಸಿಕ್ಕಲ್ಲ ಅಂತ. Vishnuvardhan, ಸುಹಾಸಿನಿ ಮತ್ತು ಜೈ ಜಗದೀಶ್, ರೂಪಾದೇವಿ 4 ಜನನೂ ಆ ಕೊನೆಯ ಸೀನನ್ನು ಜೀವಂತಗೊಳಿಸಿದ್ದಾರೆ. ಆದರೆ ನಾವು ಮರೆಯಲೇಬಾರದ ಕೊಡುಗೆ ರಂಗರಾಯರದ್ದು. ಕೊನೆಯ ಸೀನನ್ನು ನಿಜವಾಗ್ಲೂ ಜೀವಂತಗೊಳಿಸಿರೋದು ರಂಗರಾವ್. ಅದರ Music ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಮತ್ತು ಬಾಬು ಅವರೇ ಹೇಳ್ಕೊಂಡ ಹಾಗೆ ಈ ಸಿನಿಮಾ 25,000 ಅಡಿಗಳಷ್ಟು ಶೂಟ್ ಆಗಿಬಿಟ್ಟಿತ್ತು. ಇದನ್ನು ಒಂದು ಸ್ವರೂಪಕ್ಕೆ ತರಬೇಕು ಅಂದಾಗ ರಂಗರಾಯರು ಅದನ್ನು ಪ್ಯಾಚಪ್ ಮಾಡಿ ಕಟ್ ಮಾಡಿ ತೊಗೊಂಡು ಬಂದರು. ಹಾಗಾಗಿ ಬಾಬು ಅವರು ಕೆಲವು ಕಡೆ ಹೇಳಿದ್ದಿದೆ, ರಂಗರಾಯರು ಕೂಡ ಒಂಥರ ಈ ಸಿನಿಮಾ ನಿರ್ದೇಶಕರೇ, ಯಾಕೆಂದರೆ ಎಡಿಟಿಂಗ್ ಟೇಬಲಲ್ಲಿ ಅವರು ಕೂತಿದ್ರು ಅಂತೇಳಿ. ಈ ಸಿನಿಮಾದಲ್ಲಿ ಮಾತಿಗೆ ಎಷ್ಟು ಮಹತ್ವ ಇದೆ, ಸಂಗೀತಕ್ಕೂ ಅಷ್ಟೇ ಮಹತ್ವ ಇದೆ. ಬಂಧನ ಗೆದ್ದಿದೆ ಅಂತಂದರೆ ಅದರಲ್ಲಿ ರಂಗರಾಯರ ಕೊಡುಗೆ ಕೂಡ ಬಹಳ ದೊಡ್ಡದಾಗಿ ಇದೆ. ಮುಂದಿನ ಸಂಚಿಕೆಯಲ್ಲಿ ರಂಗರಾಯರು ಭಕ್ತಿಗೀತೆಗಳಿಗೂ ಕೂಡ ಪ್ರಸಿದ್ಧರಾದವರು. ಅವರ ಭಕ್ತಿಗೀತೆಗಳ ಬಗ್ಗೆ ಮತ್ತು ಇನ್ನು ಕೆಲವು ಸಿನಿಮಾಗಳ ಬಗ್ಗೆ ನಾನು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ.